ಹಾಯ್ ಫ್ರೆಂಡ್ಸ್, ಎಲ್ರು ಹೆಂಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಕತೆ ನೋಡೋಣ ಬನ್ನಿ. ಈ ಶನಿವಾರ ಯಾಕೆ ಬರುತ್ತೆ ಅನ್ಸ್ಬಿಟ್ಟೈತಿ. ಯಾಕಂದ್ರ ಬುಜ್ಜಿ ಶನಿವಾರ ಸ್ಕೂಲಿಗೆ ಬಡಾನ ಹೋಗ್ತಾಳ. ಎಂಟೂವರೆ ಎಂಬತ್ಲೆ ಸ್ಕೂಲಲ್ಲಿ ಇರ್ಬೇಕು. ಅದಕ್ಕ ಶನಿವಾರ ಬಂದ್ಬಿಟ್ರೆ ಅವಳಿಗೆ ಬಾಕ್ಸ್ಗೆ ಏನ್ ಕಟ್ಬೇಕಂತಂದು ಟೆನ್ಷನ್ ಆಗ್ಬಿಡುತ್ತ. ಉಳಿದ ದಿನ ಆದ್ರ ರೊಟ್ಟಿ ಪಲ್ಯ ಎಲ್ಲಾದ್ರೂ ಮಾಡಿರ್ತೀವಲ್ಲ, ಅದನ್ನ ಒಂಬತ್ತುವರೆಗೆ ಹೋಗ್ತಾಳಲ್ಲ, ಅವಾಗ ಅದನ್ನ ಕಟ್ಕೊಂಡ್ ಹೋಗ್ತಾಳ. ಈಗ ಎಂಟುವರೆಗೆ ಹೋಗ್ತಾಳಲ್ಲ, ಅದ್ರಲ್ಲೂ ಶನಿವಾರ ಅತ್ತೆ ಕೂಡ ಸಹ ಒಪ್ಪತ್ತಿರ್ತಾರೆ. ಅವ್ರಿಬ್ರಿಗೆ ಏನ್ ಮಾಡ್ಬೇಕು ಅಡಿಗೆ ಅಂತಾನೆ ಗೊತ್ತಾಗಲ್ಲ. ಅದಕ್ಕ ಇವತ್ತು ಹೆಂಗನ ಇಬ್ರು ಆಗುತ್ತ ಅಂತಂದು ಅತ್ತೇನು ಬೆಳಗ್ಗೆ ನಾಷ್ಟ ಮಾಡಿದ್ರೆ ಮಧ್ಯಾಹ್ನ ಬೇಕಾದ್ರೆ ಆ, ಊಟ ರೊಟ್ಟಿ ಮಾಡ್ಕೊಟ್ರೆ ಆಯ್ತು ಅಂತಂದು ಇವತ್ತು ಈಗ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅಲ್ಲೇ ಲೇಟ್ ಆಯ್ತು, ಟೈಮ್ ನೋಡಿದ್ರೆ ಏಳು ಗಂಟೆ ಆಯ್ತು ಅನ್ಸುತ್ತೆ. ಇನ್ನು ಬುಜ್ಜಿ ಅತ್ತಿ ಎದ್ದಾರ ಇಲ್ಲ. ಆ ಬುಜ್ಜಿ ಅತ್ತೆ ಎದ್ದಿರ್ಬೋದು, ಇನ್ನು ಬುಜ್ಜಿ ಹೇಳಿರಕ್ಕಿಲ್ಲ. ಶನಿವಾರ ಬಂದ್ರೆ ಅವಳಿಗಂತೂ ಬೇಗ ಹೇಳಕ್ಕ ಬ್ಯಾಸರ ಬಂದ್ಬಿಡ್ತಾ. ಏ ಬುಜ್ಜಿ, ಬುಜ್ಜಿ ಸ್ಕೂಲ್ಗೆ ಲೇಟ್ ಆಯ್ತು, ಮಲ್ಗಿದ್ರೆ ಎದ್ದೇಳು ಬಡನ, ಸ್ಕೂಲ್ಗೆ ಹೋಗ್ಬೇಕು ನೋಡು. ಗೊತ್ತಾದ್ರೆ ನೀನ್ ಯಾರು ಬಿಟ್ಟು ಬರಲ್ಲ, ಮತ್ತೆ ನೀನು ವ್ಯಾನ್ ಹೋಗುತ್ತೆ ನೋಡು, ಸ್ಕೂಲ್ ಬಸ್ ವ್ಯಾನು, ಬೇಗ ಎದ್ದೇಳು. ಆ ಅಮ್ಮ, ನಾನು ಎದ್ದಿದ್ದೀನಿ, ಹ್ಮ್, ಹಲ್ಲು ಉಜ್ತಾ ಇದ್ದೀನಿ, ಬರ್ತೀನಿ, ಚಾ ಮಾಡಿಡು, ಬರ್ತೀನಿ, ಚಾ ಕುಡಿತೀನಿ ನಾನು. ಏನೋ ಇವಾಗ ಚಾ ಕುಡಿತೀಯಾ? ಸ್ವಲ್ಪ ಮಕ ತೋರ್ಸ್ಬಾ. ಯಾಲೇ ಏಳು ಗಂಟೆಗೆ ಇವಾಗ ಚಾ ಕುಡ್ದು ಯಾವಾಗ ಊಟ ಮಾಡಿ ಯಾವಾಗ ಸ್ಕೂಲ್ಗೆ ಹೋಯ್ತಿ? ಯಾವ ಚಾ ಕುಡಿಯೋದಿಲ್ಲ. ಈಗ ಬಂದಳೆ, ಮುಖ ತಕೊಂಡ್ ಬಂದಳೆ, ಉಪ್ಪಿಟ್ಟು ಮಾಡ್ತೀನಿ, ಬಂದು ಉಪ್ಪಿಟ್ಟು ತಿಂದು ಬಾಕ್ಸ್ ತಗೊ ಹಾಕೊಂಡು ಸ್ಕೂಲ್ಗೆ ಹೋಗ್ತಾ ಇರೋದೆ ಈಗ ನೀನು. ಚಾ ಏನು ಮಾಡಲ್ಲ ನಾನು ಇವತ್ತು, ಒಮ್ಮೆಕ ಸಾಯಂಕಾಲ ಮಾಡ್ತೀನಿ. ನಿಮ್ಮ ಅಜ್ಜಿ ಸಹ ಆ, ಈಗ ಕುಡಿಯಲ್ಲ, ಒಮ್ಮೆಕ ಮಧ್ಯಾಹ್ನ ಮಾಡ್ತೀನಿ. ನಿಮ್ಮ ಅಜ್ಜಿ ಕುಡಿತಾಳ, ನೀನ್ ಬಂದ್ ಬೇಕಾದ್ರೆ ಸ್ಕೂಲಿಂದ ಬೇಗ ಬರ್ತೀಯಲ್ಲ ಆಗ ಕುಡಿ ಅಂತ. ಈಗ ಯಾವ ಚಾನು ಮಾಡಲ್ಲ ನಾನು. ಬಂದು ನಾಷ್ಟ ಮಾಡಿ ಹೋಗ್, ಅಲ್ಲಿ ಸ್ಕೂಲ್ಗೆ ಲೇಟ್ ಆಗಿದೆ ನೋಡು. ಸರಿ ಆಯ್ತು ಬಿಡಮ್ಮ, ಅಲ್ಲುಜ್ಜಿ ಸ್ನಾನ ಮಾಡಿ ಬರ್ತೀನಿ. ಆ, ಎಲ್ಲ ಉಪ್ಪಿಟ್ಟೆಲ್ಲ ರೆಡಿ ಮಾಡಿಟ್ಟಿರು. ಎಣ್ಣೆ ಕಾದಿದೆ, ಆ, ಜೀರಿಗೆ ಸಾಸಿವೆ ಹಾಕಿ ಜಲ್ದಿ ಉಪ್ಪಿಟ್ಟು ಮಾಡಿಬಿಟ್ರೆ ಆಯ್ತು. ಅತ್ತೆ ಎದ್ದಾಗಿ ಕಾಣ್ತಾ ಇದೆ, ಏನೋ ಹೊರಗಡೆ ಕಸ ಬೆಳೆದ ಸೌಂಡ್ ಕೇಳ್ತಾ ಇದೆ. ಅತ್ತೆ ಎದ್ದಿರ್ಬೋದು, ಅಲ್ಲೇ ಒತ್ತಾಗಿದೆ ಅಲ್ಲ, ಎದ್ದು ಹೊರಗಡೆ ಕಸ ಬೆಳಿತಾ ಇರ್ಬೋದು. ಅತ್ತೆಯವ್ರಿಗೆ ಎಷ್ಟು ಸರಿ ಹೇಳಿದೀನಿ, ಶನಿವಾರ ಕಸ ಏನು ಬೆಳಿಬೇಡ್ರಿ, ನಾನು ಬೆಳಿತೀನಿ, ನೀವು ಎದ್ದೋರ ಆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಒಪ್ಪತ್ತಿರ್ತೀರ, ಅದನ್ನೆಲ್ಲ ಯಾಕೆ ಮಾಡ್ತೀರಾ ಅಂದ್ರೂ ಕೇಳೋದೇ ಇಲ್ಲ. ಹ್ಮ್ ಇರ್ಲಿ ಇರ್ಲಿ, ಮಾಡ್ಲಿ ಬಿಡಿ. ಈಗ ಹೆಂಗಾದ್ರು ಟೈಮ್ ಆಗಿದೆ, ನಾನು ಉಪ್ಪಿಟ್ಟು ಮಾಡಿ ಅತ್ತೆಯನ್ನ ಬುಜ್ಜಿನ ಊಟಕ್ಕೆ ಕರೆದ್ರೆ ಆಯ್ತು. ಉಪ್ಪಿಟ್ಟು ಮಾಡೋದಂತ್ರು ಆಯ್ತು. ಅಕ್ಕಿಯವ್ರನ್ನ ಕಸ ಬಡಿಯ ಕಸ ಬಳಿಯೋದ್ ಬಿಡಿಸಿ ಸ್ನಾನ ಕಳಿಸ್ತೀನಿ. ಹೆಂಗಾದ್ರು ಉಪ್ಪಿಟ್ಟು ಆಯ್ತು. ಏ ಬುಜ್ಜಿ ಬುಜ್ಜಿ ಉಪ್ಪಿಟ್ಟು ಮಾಡಿದೀನಿ ನೋಡು, ಸ್ನಾನ ಮಾಡಿ ಬಂದು ತಿಂದು ಬಾಕ್ಸ್ ಹಾಕೊಂಡು ಹೋಗು ಸ್ಕೂಲ್ಗೆ. ಸರಿ ಆಯ್ತು ಕಣಮ್ಮ. ರೀ ಅತ್ತೆರ ಅತ್ತೆರ. ಯಾಕ ಗೌರಿ ಕರೆಯಕತ್ತೇಳಲ್ಲ? ಹಾ ಗೌರಿ, ಇಲ್ಲೇ ಹೊರಗಡೆ ಇದೀನಿ ಬಾ, ಕಸ ಬಳಿತಾ ಇದ್ದೀನಿ, ಅಂಗಳ ಕಸ. ಬಾ, ಇಲ್ಲಿ ಹೊರಗಡೆ ಇದ್ದೀನಿ. ರೀ ಅತ್ತೆರ, ನಾನು ಎಷ್ಟು ಸರಿ ಹೇಳಿದ್ದೀನಿ, ಶನಿವಾರ ನೀವು ಏನು ಕೆಲಸ ಮಾಡಬೇಡಿ, ಎದ್ದರ ಹಲ್ಲುಜ್ಜಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಸಾಕು ನೀವು. ನಾನು ಎಷ್ಟು ಸರಿ ಹೇಳಿದ್ರು ನೀವು ಕೇಳೋದೇ ಇಲ್ಲ ಅಲ್ಲ ಅತ್ತಿ. ನಾನು ಈಗ ಬಂದು ಉಪ್ಪಿಟ್ಟು ಮಾಡಿ ಬಂದು ಬೆಳಿತಿದ್ದೆ, ಅಲ್ಲೇ ಬೆಳೆಯಕತ್ತಿ ಬಿಟ್ಟಿರಾ? ಇರ್ಲಿ ನಡಿ ನಡ್ರಿ, ಅದ್ ಬಿಡಿ, ನಾನು ಬೆಳಿತೀನಿ, ನೀವು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗ್ರಿ.
ಅಯ್ಯ ಇರ್ಲಿ ಬಿಡು ಗೌರ, ನಾನೇನು ಭಾಳ ದ ಕೆಲಸ ಮಾಡಿಲ್ಲ, ಎದ್ದಕ್ಕೆ ಬಂದು ಕಸ ಬಳ್ಯಾಕತ್ತೀನಿ. ಇದು ಒಂದಲ್ಲ, ನಾನೇನು ಹಂಗ ಎಲ್ಲ ಕೆಲಸ ಮಾಡೋರ್ ದಿನ್ಸ ಬೈತೀಯಲ್ಲ. ಈಗ ಆಯ್ತು, ಈ ಕಸ ಬೆಳೆದು ಆಯ್ತಲ್ಲ, ಈಗ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಬಿಡ್ತೀನಿ ತಗೋ. ಹ್ಞೂ ನಿನಗೂ ಎಷ್ಟಂತ ದಗದ ಜಾಸ್ತಿ ಆಗ್ತೈತಿ. ಒಬ್ಬೊಬ್ಬರಿಗೆ ಒಂದೊಂದು ದಗದ ಮಾಡಿದ್ರೂ ನಿನಗೂ ಸ್ವಲ್ಪ ಸಹಾಯ ಆಗ್ತೈತಲ್ಲ, ಆಗ ಕಸ ಅದನ್ನು ಬಳದೆ.
ಸರಿ ಆಯ್ತು ಬಿಡತ್ತೆ, ನೀ ನಾನು ಹೇಳೋದು ಯಾವತ್ತು ಕೇಳಿದ್ದೀರಾ? ಹ್ಮ್ ಸರಿ ಆಯ್ತು, ಹೊತ್ತಾಗಿದೆ, ಸ್ನಾನ ಮಾಡಿ ಪೂಜೆ ಮಾಡಿ ಬನ್ನಿ.
ಹಾಂ ಸರಿ ಕಣಮ್ಮ, ಆಯಿತು ಬಂದೆ, ಆಯಿತು ಬಂದೆ.
ಅಮ್ಮ ಅಜ್ಜಿ ಸರಿ ಆಯ್ತು, ನಾನು ನಾಷ್ಟ ಮಾಡಿ ಬಾಕ್ಸ್ ಕೊಟ್ಕೊಂಡೆ, ನನಗೆ ಸ್ಕೂಲ್ಗೆ ಲೇಟ್ ಆಗುತ್ತೆ, ಸ್ಕೂಲ್ಗೆ ಹೋಗಿ ಬರ್ತೀನಿ ಅಮ್ಮ. ಸರಿ ಆಯ್ತು. ಬಾಕ್ಸು ಏನು ಒಂದು ತುತ್ತು ಒಂದು ತುತ್ತಷ್ಟು ಇಟ್ಕೊಂಡಿ ಏನಿಲ್ಲ, ಬಾಕ್ಸ್ ತುಂಬ ಇಟ್ಕೊಂಡಿ ತಾನೆ? ನೋಡು ಬಾಕ್ಸ್ ಎಲ್ಲ ಹಂಗ ಇಟ್ಕೊಂಡು ಬರ್ತೀಯ. ಹ್ಮ್ ಇವತ್ತು ಅಷ್ಟು ಊಟ ಮಾಡಿ ಬಂದ್ ಬರ್ಬೇಕು ನೋಡು, ಇಲ್ಲಾಂದ್ರೆ ನಿಮ್ಮ ಅಪ್ಪಗೆ ಹೇಳಿ ಏಟ್ ಹಾಕ್ಸ್ತೀನಿ ನೋಡು. ಅಷ್ಟು ಊಟ ಮಾಡಿ ಬಾ. ಸರಿ ಆಯ್ತಮ್ಮ, ಅಷ್ಟು ಊಟ ಮಾಡಿನೇ ಬರ್ತೀನಿ, ನಾನಿನ್ನು ಹೋಗಿ ಬರ್ತೀನಿ ಸ್ಕೂಲ್ಗೆ. ಸರಿ ಆಯ್ತು, ಹುಷಾರಾಗಿ ಹೋಗು, ದಾರಿಯಲ್ಲಿ ಅವು ಬಸ್ಸು ಎಲ್ಲ ಅಡ್ಡಾಡ್ತಿರ್ತಾವ, ಹುಷಾರಾಗಿ ಒಂದ್ ಸೈಡ್ ಹೋಗು. ಹ್ಮ್ ಸರಿ ಕಣಮ್ಮ. ಸರಿ ಅಜ್ಜಿ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ಸರಿ ಆಯ್ತು ಕಣವ್ವ, ಹುಷಾರಾಗಿ ಹೋಗ್ಬಾ.
ಸರಿ ಆಯ್ತು ಬರ್ರಿ ಅತ್ತೆ, ಲೇಟ್ ಆಯ್ತು, ಸ್ನಾನ ಮಾಡುವಂತ್ರಿ.
ಹಾಂ ಸರಿ ಕಣಮ್ಮ, ಬಂದೆ.
ಅತ್ತರೆ, ನಾನು ಆಲ್ರೆಡಿ ಬಚ್ಚಲು ಕೋಣೆಯಲ್ಲಿ ನೀರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಿಮ್ಮ ಬಟ್ಟೆ ಎಲ್ಲ ಅಲ್ಲೇ ಬಚ್ಚಲು ಕೋಣೆಗೆ ಹೋಗ್ಬಿಡಿ. ಒಮ್ಮೆಕ ಸ್ವಲ್ಪ ನೀರು ಸುಡ್ತಾ ನೋಡ್ರಿ. ಸ್ವಲ್ಪ ತಣ್ಣೀರ್ ಹಾಕಂತೀರಾ, ಏನ್ ಮಾಡ್ತೀರಾ ನೋಡಿ. ಸರಿ ಫ್ರೆಂಡ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇದು ನನ್ನ ಮೊದಲ ವಿಡಿಯೋ. ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಪ್ಲೀಸ್ ನನ್ನ ಕ್ಷಮಿಸಿ. ನೀವೇನಾದರೂ ನಮ್ಮ ಚಾನಲ್ನ ಇದನ್ನೇ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಗೂ ಇನ್ನೂ ಬೇರೆ ಬೇರೆ ತರಹದ ವಿಡಿಯೋ ಮಾಡೋಕ್ಕೂ ಉತ್ಸಾಹ ಬರುತ್ತೆ. ನಿಮ್ಗೆ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ, ಅದೇ ತರಹದ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.